Hi hello everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಈ ಕಡೆ gowtham ಅವ್ರಿಗೆ ಕುಶಾಲನಗರದಲ್ಲಿ bhoomika ಅವರು ಸಿಗ್ತಾರಾ ಅಂತ ಈ ವಿಡಿಯೋನಲ್ಲಿ ಕೊನೆವರೆಗೂ ವಿಡಿಯೋ ನೋಡಿ ಎಪಿಸೋಡ್ನ ನಾನು ತಿಳಿಸ್ಕೊಡ್ತೇನೆ. ಈ ಕಡೆ ಶುರುವಿನಲ್ಲಿ ಮಲ್ಲಿ ಅವರು ಬಂದ್ಬಿಟ್ಟು bhoomika ಅವ್ರ ಮಗನ್ನ ಎಬ್ಬಿಸ್ತಾ ಇರ್ತಾರೆ. ಪುಟ್ಟ ಎದೋಳು ಎದೋಳು, ಸ್ಕೂಲ್ಗೆ ಟೈಮ್ ಆಗ್ತಾ ಇರುತ್ತೆ, ಎದೋಳು ಅಪ್ಪು ಎದೋಳು ಅಪ್ಪು, ಸ್ಕೂಲ್ಗೆ ಟೈಮ್ ಆಯ್ತು ಅಪ್ಪು, ಇನ್ನೂ ಬ್ರಷ್ ಮಾಡಿಲ್ಲ ಅಪ್ಪು, ಇವಾಗಲೇ ಲೇಟ್ ಆಗಿದೆ ಅಪ್ಪು, ಎದೋಳು ಅಪ್ಪು ಅಂತ ಕೂಗ್ತಾ ಇರ್ತಾರೆ. ಆಗ ಆಕಾಶ್, ಅಯ್ಯೋ ಚಿಕ್ಕಿ, ಮುದ್ದು ಚಿಕ್ಕಿ ಅಲ್ವಾ, ಒಂದ್ 5 ನಿಮಿಷ ಚಿಕ್ಕಿ. ಆಗ ಮಲ್ಲಿ ಅವರು, ನಿಂಗೆ ಅಕ್ಕ ಬಂದ್ರೆ ಸರಿಯಾಗಿ ನಿಂಗೆ ಒದೆ ಬೀಳುತ್ತೆ, ಎದೋಳು, ಅಕ್ಕ ಬಂದ್ಬಿಟ್ರೆ ನಂಗಂತೂ ಗೊತ್ತಿಲ್ಲ ಅಂತ ಮಲ್ಲಿ ಅವರು ಹೇಳ್ತಾರೆ. ಆಗ ಆಕಾಶ್, ಚಿಕ್ಕಿ ನನ್ ಮುದ್ದು ಚಿಕ್ಕಿ ಅಲ್ವಾ, ಒಂದ್ ನಿಮಿಷ ಮಲ್ಕೋತೀನಿ ಚಿಕ್ಕಿ, ಪ್ಲೀಸ್ ಚಿಕ್ಕಿ ಅಂತ ಹೇಳ್ತಾರೆ ಆಕಾಶ್ ಅವರು. ಬೆಡ್ಶೀಟನ್ನು ಹೊಚ್ಕೊಂಡು ಮಲ್ಕೋತಾನೆ ಆಕಾಶ್. ಆಗ ಮಲ್ಲಿ, ಅಯ್ಯೋ ಟೈಮ್ ಬೇರೆ ಆಯ್ತು, ಅಕ್ಕ ಬೇರೆ ಬರ್ತಾ ಇದ್ದಾರೆ, ನಾನೇನ್ ಮಾಡ್ಲಿ, ಎದ್ದೇಳಪ್ಪು ಅಂತ ಕೂಗ್ತಾ ಇರ್ತಾರೆ. ಆದ್ರೆ ಅವರು ಎದ್ದೋಳೋದೇ ಇಲ್ಲ. ಅಕ್ಕ ಬೇರೆ ಬರ್ತಾ ಇದ್ದಾರೆ, ಪ್ಲೀಸ್ ಅಪ್ಪು ಬೇಗ ಎದ್ದೋಳು ಅಪ್ಪು ಅಂತ ಕರಿತಾನೆ ಇರ್ತಾರೆ. ಈ ಕಡೆ ಆಕಾಶ್ ಅಂತೂ ಎದ್ದೋಳೋದೇ ಇಲ್ಲ. ಈ ಕಡೆ bhoomika ಅವರಂತೂ gowtham ಅವ್ರನ್ನ ನೆನ್ಪು ಮಾಡ್ಕೊಂತಾನೆ ಇರ್ತಾರೆ. gowtham ಅವ್ರು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, gowtham ಅವರೇ ನನ್ನ ಮಗನ್ನ ಸ್ಕೂಲ್ಗೆಲ್ಲ ಕರ್ಕೊಂಡು ಹೋಗ್ಬೋದಿತ್ತು, ಎಲ್ಲವನ್ನು ಮಿಸ್ ಮಾಡ್ಕೊತಾ ಇದ್ದೀನಿ, gowtham ಅವ್ರು ಹೇಗಿದ್ದಾರೋ, ಇವಾಗ ಏನ್ ಮಾಡ್ತಿದಾರೋ ಏನೋ, ಹಾಗೆ bhoomika ಅವರು ಯೋಚನೆ ಮಾಡ್ತಿರ್ತಾರೆ. ಅದನ್ನ ಯೋಚನೆ ಮಾಡ್ಕೊಂಡು ಕಾಫಿ ತಗೊಂಡು ಬರ್ತಾ ಇರ್ತಾರೆ. ಆಗ ಅದನ್ನು ನೋಡಿದ ಮಲ್ಲಿ ಅವರು, ಅಯ್ಯಯ್ಯೋ ಎದ್ದೋಳು, ಅಕ್ಕ ಬರ್ತಾ ಇದ್ದಾರೆ ಎದ್ದೋಳು. ಆಕಾಶ್ ಎದ್ಬಿಟ್ಟು ಮಂತ್ರವನ್ನು ಹೇಳ್ಕೊಂತಾ ಇರ್ತಾನೆ. ಅದನ್ನು ನೋಡಿದ bhoomika ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ನೋಡು ಮಲ್ಲಿ, ನನ್ ಮಗ ಎಷ್ಟು ಚೆನ್ನಾಗಿ ಮಂತ್ರ ಹೇಳ್ತಿದ್ದಾನೆ, ಎಲ್ಲ gowtham ಅವ್ರು ನೋಡಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಏನೋ ಅಂತ bhoomika ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಆಗ ಮಲ್ಲಿ ಅವ್ರಿಗೂ ಕೂಡ ಶಾಕ್ ಆಗುತ್ತೆ, ಇವನು ಮಂತ್ರ ಹೇಳ್ತಿದ್ದಾನ ಅಂತ. ಆಗ ಆಕಾಶ್ ಶ್ರದ್ಧೆಯಿಂದ ಭಕ್ತಿಯಿಂದ ಮಂತ್ರವನ್ನ ಹೇಳ್ತಾನೆ ಇರ್ತಾನೆ. ಎಷ್ಟು ಒಳ್ಳೆ ಮಗ, ಎಷ್ಟು ಒಳ್ಳೆ ಬುದ್ಧಿ ಇದೆ ನನ್ನ ಮಗನಿಗೆ, ನೋಡು ಮಲ್ಲಿ, ಈ ಥರ ಎಲ್ಲ ಮಾಡ್ತೀಯ ನನ್ನ ಮಗನಿಗೆ, ಈ ಚಿಕ್ಕ ವಯಸ್ಸಿಗೆ ಎಷ್ಟೆಲ್ಲ ಒಳ್ಳೆ ಬುದ್ಧಿ ಇದೆ ನೋಡು ಹಾಗಂತ bhoomika ಅವರು ಮಲ್ಲಿ ಅವ್ರಿಗೆ ಹೇಳ್ತಾ ಇರ್ತಾರೆ. ಅದನ್ನ ನೋಡಿದ ಮಲ್ಲಿ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಏನಪ್ಪ ಇವನು, ಅಬ್ಬಬ್ಬಾ ನಾಟಕ ಮಾಡ್ತಾನ, ಈ ವಯಸ್ಸಿಗೆ ಇಷ್ಟೊಂದೆಲ್ಲ ನಾಟಕ ಕಲ್ತಿದ್ದಾನ, ದೊಡ್ಡವನಾದ್ಮೇಲೆ ಇನ್ಯಾವ ರೀತಿ ನಾಟಕ ಮಾಡ್ತಾನೋ ಏನೋ ಅಂತ ಮಲ್ಲಿ ಅವರು ಮೆಚ್ಚಲೇಬೇಕು ಅಂತ ಮನ್ಸಲ್ಲಿ ನಗ್ತಾ ಇರ್ತಾರೆ. ಮಲ್ಲಿ ಅವರು ಮುಂದೆ ಕಣ್ಣಲ್ಲಿ ಆಕಾಶ್ ಮಲ್ಲಿ ಅವ್ರನ್ನ ನೋಡ್ಕೊಂಡು ನಗ್ತಾ ಇರ್ತಾನೆ. ಆಗ bhoomika ಅವರು, ಮಲ್ಲಿ ನೀನ್ ನನ್ನ ಮಗುನ ನೋಡ್ಕೊಂಡು ಕಲ್ತ್ಕೊ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು, ಅಕ್ಕ ನೀವು ಬರಕ್ ಮುಂಚೆ ಇವನು ಇಷ್ಟೊತ್ತವರೆಗೂ ಏನ್ ಮಾಡ್ತಿದ್ದ ಗೊತ್ತಾ ಅಂತ ಕೇಳ್ತಾರೆ. ಆಗ bhoomika ಅವರು, ಸುಮ್ನೆ ಇರು ನೀನು ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು, ಅಕ್ಕ ನಿಮ್ ಮಗ ಎಲ್ಲದ್ರಲ್ಲೂ gowtham ಅವ್ರನ್ನೇ ಹೋಲಿಕೆ ಇದ್ದಾನೆ. ಆಗ ಆಕಾಶ್ ಅವರು, gowtham ಅಣ್ಣ ಅಂದ್ರೆ ಯಾರು ಅಂತ ಕೇಳ್ತಾರೆ. ಆಗ bhoomika ಅವರು, ಅಪ್ಪು ನೀನು ಹೋಗು ಬ್ರಷ್ ಮಾಡ್ಕೊಂಬಾ ಅಂತ ಹೇಳ್ತಾರೆ. ಆಗ ಆಕಾಶ್ ಅವರು ಅಲ್ಲಿಂದ ಎದ್ದಿ ಹೋಗ್ತಾರೆ. ಆಗ bhoomika ಅವರು, ನೋಡು ಮಲ್ಲಿ, ಯಾವುದೇ ಕಾರಣಕ್ಕೂ ಇವನಿಗೆ ಮನೆ ವಿಷಯ ಆಗಿರ್ಬೋದು, gowtham ವಿಷಯ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಇವನಿಗೆ ಗೊತ್ತಾಗದೇ ಇರೋ ರೀತಿ ನೋಡ್ಕೊಬೇಕು. ಆಗ ಮಲ್ಲಿ ಅವರು, ಸರಿ ಅಕ್ಕವ್ರೆ ಅಂತ ಹೇಳ್ತಾರೆ. ಮಲ್ಲಿ ಅವರು, ಅವರೇ ನಿಮ್ ಜೊತೆನೆ ಹೆಣ್ಮಗು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಕ್ಕವ್ರೆ, ಇವಾಗ ಎಲ್ಲಿದ್ಯೋ ಏನೋ ಗೊತ್ತಿಲ್ಲ ಅಕ್ಕವ್ರೆ, ಆ ಮಗು ಆದಷ್ಟು ಬೇಗ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ.
bhoomika ಅವರು, ನೀನು ಯಾವುದೇ ಕಾರಣಕ್ಕೂ ಆಕಾಶ್ ಮುಂದೆ ವಿಷಯ ಎಲ್ಲ ಮಾತಾಡಬೇಡ, ಅದೇ ಹೆಣ್ಮಗು ಸಿಕ್ಕಿದ್ರೆ ನಂಗೂ ಚೆನ್ನಾಗಿರುತ್ತೆ ಅಂತ ನಾನು ಅದೇ ಅನ್ಕೋತಿದ್ದೀನಿ ಮಲ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು, ಅಕ್ಕ ಅವರೇ ಅಷ್ಟು ವರ್ಷ ಆಯಿತು ಗೌತಮನನ್ನ ಬಿಟ್ಟು, ನಿಮಗೆ ಅವ್ರ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಿಲ್ವಾ? ಆದರೆ ಅವ್ರನ್ನ ಅಷ್ಟೊಂದು ಪ್ರೀತಿ ಮಾಡ್ತಿದ್ರಲ್ಲ, ಆದರೆ ಇವಾಗ ಅಷ್ಟು ದೂರ ಇರೋದಕ್ಕೆ ಆದರೂ ನಿಮಗೆ ಅವ್ರ ನೆನಪಾಗ್ತಾನೆ ಇಲ್ವಾ? ಆದರೆ ಇಲ್ಲಿ 5 ವರ್ಷ ಕಳೆದೇ ಹೋಯ್ತು ಅಲ್ಲಿ ಅವರು ಹೇಳ್ತಾರೆ. ಆಗ bhoomika ಅವರು, ಇಲ್ಲ ಮಲ್ಲಿ, ನಾನು ಪ್ರತಿ ಕ್ಷಣ ಪ್ರತಿ ನಿಮಿಷ ನಾನು gowtham ಅವ್ರನ್ನ ನೆನ್ಸ್ಕೋತೀನಿ, ಆದರೆ ನನ್ನ ಕಷ್ಟನ ನಾನು ಯಾರ ಹತ್ರನೂ ಹೇಳ್ಕೊಂತಿಲ್ಲ bhoomika ಅವರು ಹೇಳ್ತಾರೆ. ಅದನ್ನು ಕೇಳಿದ ಮಲ್ಲಿ ಅವ್ರಿಗೆ ಇದನ್ನು ಕೇಳಿ ತುಂಬ ಬೇಜಾರಾಗುತ್ತೆ. ಆಗ bhoomika ಅವರು, ನಾನು ಅವರು ಚೆನ್ನಾಗಿರ್ಲಿ ಅಂತ ತಾನೇ ಇಷ್ಟು ದೂರ ಬಂದಿರೋದು, ಚೆನ್ನಾಗಿರ್ತಾರೆ ಅವರು ಚೆನ್ನಾಗಿರ್ಲಿ ಅಂತ ತಾನೇ ನಾನು ಇಷ್ಟು ದೂರ ಬಂದಿರೋದು. ದೇವ್ರೇನು ಮಾಡ್ತಾನೋ ಗೊತ್ತಿಲ್ಲ, ನನ್ನನ್ನು gowtham ಅವ್ರನ್ನ ಯಾವಾಗ gowtham ಅವ್ರನ್ನ ನೋಡಬೇಕು ಅಂತ ತುಂಬಾನೇ ಆಸೆ. ನಾವಾದರೆ ಆ ಮನೆಗೆ ಹೋಗುವಾಗೂ ಇಲ್ಲ, ದೇವರು ಯಾವಾಗ ದಾರಿ ತೋರಿಸ್ತಾನೋ ನೋಡಬೇಕು, ಅಲ್ಲಿ ಗಂಟ ನಾವು ಕಾಯಬೇಕು ಮಲ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಮಲ್ಲಿ, ಅಣ್ಣ ಮತ್ತೆ ಅಕ್ಕನ ಆದಷ್ಟು ಬೇಗ ಒಂದು ಮಾಡು ದೇವ್ರೇ. ಅಕ್ಕ ಅಲ್ಲಿ gowtham ಅವರು ಹೇಗಿದ್ದಾರೋ ಏನೋ, ಏನು ಕೆಲಸ ಮಾಡ್ತಿದ್ದಾರೋ ಏನೋ, ಅಲ್ಲಿ ಹೇಗಿದ್ದಾರೋ ಏನೋ, ಬೇಗ ಗೌತಮಣ್ಣ ಅಲ್ಲಿ ಹೇಗಿದ್ದಾರೆ, ಅಲ್ಲಿ ನಿಜವಾಗ್ಲೂ ಅವ್ರು ಚೆನ್ನಾಗಿದ್ದಾರಾ? bhoomika ಅಕ್ಕನ್ನ ಬಿಟ್ಟು ಚೆನ್ನಾಗಿ ಅವ್ರು ನಿಜವಾಗ್ಲೂ ಚೆನ್ನಾಗಿರ್ತಾರಾ? ಸಣ್ಣಾಗಿರೋದಕ್ಕಂತೂ ಸಾಧ್ಯ ಇಲ್ಲ, bhoomika ಅಕ್ಕ ಅವ್ರನ್ನ ಬಿಟ್ಟು ಅವ್ರು ಹೇಗೆ ಚೆನ್ನಾಗಿರ್ತಾರೆ? ಚೆನ್ನಾಗಿದ್ದಾರೆ ಅಂದ್ರೆ ನಂಬೋದೇ ಇಲ್ಲ. ಆದರೆ bhoomika ಅಕ್ಕ ಅವರು ಚೆನ್ನಾಗಿದ್ದಾರೆ ಅಂತಾನೆ ಅನ್ಕೊಂತಾರೆ. ನನಗನ್ಸುತ್ತೆ ಅವರಂತೂ ಚೆನ್ನಾಗಿಲ್ಲ ಅಂತ. ಇದನ್ನ ಆದಷ್ಟು ಬೇಗ ನಾನು ತಿಳ್ಕೊಂಡೇ ತಿಳ್ಕೊತೀನಿ ಅಲ್ಲಿ ಅವರು ಮನಸ್ಸಲ್ಲೇ ಅನ್ಕೊಂತಾರೆ. ಆಗ gowtham ಅವರು ಕುಶಾಲನಗರಕ್ಕೆ ಬಂದಿರ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ gowtham ಅವರು ಅನ್ಕೊಂತಾರೆ. ಈ ಊರಲ್ಲಾದರೂ
bhoomika ಅವರು ಸಿಗ್ಲಪ್ಪ, ಇನ್ನೇನು ಬೇಡ ದೇವರೇ, ನನಗೆ ಭೂಮಿಕಾದೇ ಚಿಂತೆ ಆಗಿದೆ. ನನ್ನ ಚಿನ್ನ ಬಂಗಾರ ಎಲ್ಲ, ನನ್ನ ಆಸ್ತಿ ಎಲ್ಲ ಅವರೇ, ನನಗೆ ಅವ್ರ ಮುಂದೆ ಯಾವ ಆಸ್ತಿನೂ ಬೇಡ. bhoomika ನನ್ನ ಮಗು ನನ್ನ ಮಗಳು ಇಷ್ಟಿದ್ರೆ ನಂಗೆ ಅಷ್ಟೇ ಸಾಕು, ಕೂಡ ನನಗೆ ಸಿಕ್ಕಿದ್ರೆ ಅಷ್ಟೇ ಸಾಕು ದೇವರೇ ಅಂದ್ಕೊಂಡು gowtham ಅವರು ತುಂಬ ಬೇಜಾರಾಗ್ತಾ ಇರ್ತಾರೆ. ಈ ಕುಶಾಲನಗರದಲ್ಲಾದರೂ ಈ bhoomika ಅವರು ನನಗೆ ಸಿಗ್ಲಿ ಅಂತ ಅನ್ಕೊತಾ ಇರ್ತಾರೆ ಮನಸ್ಸಲ್ಲೇ. ಅಲ್ಲೇ ಕಾರನ್ನು ರಿವರ್ಸ್ ತಗೊತಾ ಇರ್ತಾರೆ gowtham ಅವರು. ಆಗ ಕಾರ್ ಹತ್ರ ಅಲ್ಲೊಂದು ಹುಡುಗ ಕಾರ್ಗೆ ಅಡ್ಡ ಬರ್ತಾನೆ. gowtham ಅವರು ಕೆಳಗಡೆ ಇಳ್ಬಿಟ್ಟು, ಏಯ್ ಅಷ್ಟು ಕಣ್ ಕಾಣಿಸಲ್ವ ನಿಂಗೆ ಅಂತ ಕೇಳ್ತಾರೆ. ಆಗ gowtham ಮಗ ಆಕಾಶ್, ಅದು ನನಗೆ ಲೇಟ್ ಆಯಿತು ಅಂತ ಹೇಳ್ತಾರೆ. gowtham ಅವರು, ಎಲ್ಲೋ ಜ್ಞಾನ ಇಟ್ಕೊಂಡು ಹೋಗ್ತಿದ್ದೆ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ನೋಡ್ತಿದ್ರು, ನೋಡ್ಕೊಂಡು ಹೋಗೋಕ್ಕಾಗಲ್ವಾ ಅಂತ gowtham ಅವರು ಹೇಳ್ತಾರೆ. ಆಗ ಆಕಾಶ್, ಅಂಕಲ್ ನಾನೇನೋ ಚಿಕ್ಕ ಹುಡುಗ, ನಿಮಗೂ ಅಷ್ಟು ಗೊತ್ತಾಗಲ್ವಾ, ದೊಡ್ಡವ್ರಿಗೆ ನಿಮಗೂ ಅಷ್ಟು ಕಣ್ ಕಾಣಿಸಲ್ವಾ ಹೇಳ್ತಾರೆ. ಆಗ gowtham ಅವರು ಶಾಕ್ ಆಗ್ತಾರೆ. gowtham ಅವರು ನೋಡೋಕ್ಕೆ ಎಷ್ಟು ಚಿಕ್ಕವನಾಗಿದ್ದಾನೆ, ನೋಡಿದ್ರೆ ಇಷ್ಟೊಂದೆಲ್ಲ ಮಾತಾಡ್ತಾನಲ್ಲ ಅಂತ ಮನಸ್ಸಲ್ಲೇ ಅನ್ಕೊಂತಾರೆ. ಆಗ gowtham ಅವರು, ನೋಡು ನೀನು ತಾನೇ ಅಡ್ಡ ಬಂದಿದ್ದು, ನಾನು ಕಾರು ಓಡಿಸ್ತಿರ್ಬೇಕಾದ್ರೆ ನೀನು ಚಿಕ್ಕವನು ಸೈಡಲ್ಲಿ ಹೋಗ್ಬೇಕು ತಾನೇ, ಒಬ್ಬನೇ ಹೋಗ್ತಿದ್ಯಲ್ಲ, ನಿನ್ನ ಜೊತೆ ಯಾರು ಬಂದಿಲ್ವಾ ಅಂತ ಕೇಳ್ತಾರೆ. ಆಕಾಶ್, ಅಂಕಲ್ ನಿಮ್ಮದೇ ತಪ್ಪು ಅಂತ ಹೇಳ್ಬಿಟ್ಟು ಓಡಿ ಹೋಗಿ ಕಾರೊಳಗಡೆ ಹೋಗಿ ಕುತ್ಕೊಂತಾರೆ ಆಕಾಶ್ ಅವರು. gowtham ಅವರು, ಏ ಏಯ್ ನೀನು ಯಾಕೋ ನನ್ನ ಕಾರೊಳಗಡೆ ಕುತ್ಕೊಂತಿದ್ಯಾ, ಏ ಇಳಿಯೋ ಕೆಳಗಡೆ ಅಂತ ಹೇಳ್ತಾರೆ.
ಅಂತಾರೆ. ಆಗ ಆಕಾಶ್, ಅಯ್ಯೋ ಅಂಕಲ್, ನೀವು ಅದನ್ನೆಲ್ಲ ಬಿಟ್ಬಿಡಿ ಅಂಕಲ್, ನೀವು ಬೇಗ ಬನ್ನಿ ಅಂಕಲ್. ಅಂಕಲ್ ನನಗೆ ಟೈಮ್ ಆಯಿತು ಅಂಕಲ್, ಪ್ರೇಯರ್ಗೆ ಈಚೆ ನಿಲ್ಲಿಸ್ತಾರೆ ಅಂಕಲ್, ಪ್ಲೀಸ್ ಬೇಗ ಬನ್ನಿ ಅಂಕಲ್, ಪ್ಲೀಸ್ ಅಂಕಲ್ ಬೇಗ ಬಂದ್ಬಿಡಿ ಅಂಕಲ್, ನನಗೆ ಈಚೆ ನಿಲ್ಲಿಸ್ತಾರೆ ಅಂಕಲ್, ನನಗೆ ಡ್ರಾಪ್ ಮಾಡಿಬಿಡಿ ಅಂಕಲ್ ಅಂತ ಆಕಾಶ್ ಅವರು ಕೇಳ್ತಾರೆ.
gowtham ಅವರು, ಅಬ್ಬಬ್ಬಾ ಏನು ಚಾಲಕ ಇದ್ದಾನೆ ಇವನು, ಇವನು ನಾ ಡ್ರಾಪ್ ಮಾಡಲಿ ಅಂತಾನೆ ಕಾರಿಗೆ ಅಡ್ಡ ಬಂದಿದ್ದಾನಲ್ಲ ಇವನು ಅಂದ್ಕೊಂಡು ಕಾರ್ ಹತ್ರ ಹೋಗ್ತಾರೆ gowtham ಅವರು. ಆಗ ಆಕಾಶ್ ಅವರು, ಅಯ್ಯೋ ಅಂಕಲ್ ಪ್ಲೀಸ್ ಅಂಕಲ್, ಟೈಮ್ ಆಯಿತು ಅಂಕಲ್, ಪ್ಲೀಸ್ ಅಂಕಲ್ ಬೇಗ ಬನ್ನಿ ಅಂಕಲ್ ಅಂತ ಹೇಳ್ತಾರೆ. ಆಗ gowtham ಅವರು, ಸರಿ ಅಪ್ಪ ಸರಿ ಆಯಿತು ನಡಿ ಅಂತ ಹೇಳ್ಬಿಟ್ಟು ಕಾರ್ ಹತ್ಕೊಂಡು ಡ್ರೈವ್ ಮಾಡಕ್ಕೆ ಹೋಗ್ತಾರೆ. ಆಗ ಆಕಾಶ್, ಅಂಕಲ್ ಪ್ಲೀಸ್ ಅಂಕಲ್ ಬೇಗ ಹೋಗಿ ಅಂಕಲ್, ಇದೇನು ಅಂಕಲ್ ಇಷ್ಟು ಸ್ಲೋ ಆಗಿ ಹೋಗ್ತಿದ್ದೀರಲ್ಲ ಅಂಕಲ್, ಒಂದು ಸ್ವಲ್ಪ ಫಾಸ್ಟಾಗಿ ಹೋಗಿ ಅಂಕಲ್, ಇಲ್ಲಾಂದರೆ ಈಚೆಗಡೆ ಪ್ರೇಯರ್ ಹತ್ರ ನಿಲ್ಲಿಸ್ತಾರೆ ಅಂಕಲ್, ನಾನು ನಡ್ಕೊಂಡು ಹೋಗಿದ್ರು ಇಷ್ಟೊತ್ತಿಗೆ ಹೋಗ್ತಿದ್ದೆ ಅಂಕಲ್, ಏನು ಅಂಕಲ್ ಇದು ಡೆಕೋಟ ಥರ ಓಡಿಸ್ತಿದ್ದೀರಲ್ಲ ಅಂಕಲ್. ಅವರು ಹೇಳ್ತಾರೆ. ಅಬ್ಬಾ ಇವನು ಏನು ಮಾತಾಡ್ತಾನೆ ಇವನು, ಇಷ್ಟೊಂದು ಚಾಲಾಕಿ ಇದ್ದಾನಲ್ಲ ಅಂತ gowtham ಅವ್ರು ಅನ್ಕೊಂತಾರೆ. ಆಗ gowtham ಅವರು, ಇಷ್ಟು ಚೆನ್ನಾಗಿ ಮಾತಾಡ್ತಿದ್ಯಲ್ಲ ಇಷ್ಟೊಂದೆಲ್ಲ, ನಿನ್ನ ಹೆಸರು ಏನು ಅಂತ ಕೇಳ್ತಾರೆ. ಆಗ ಆಕಾಶ್ ಅವರು ಆಕಾಶ್ ಅಂತ ಹೇಳ್ತಾರೆ. ಅಮ್ಮ ಅಂತೂ ನನ್ನನ್ನು ಪ್ರೀತಿಯಿಂದ ಅಪ್ಪು ಅಂತ ಕರೀತಾರೆ ಕಣೋ, ಆದರೆ ನನ್ನ ಮಗ ಇದ್ದಿದ್ರು ಇಷ್ಟೊತ್ತಿಗೆ ಇಷ್ಟುದ್ದಾನೆ ಇರ್ತಿದ್ದ, ದೊಡ್ಡವನಾಗಿರ್ತಿದ್ದ, ಆದರೆ ಪಕ್ಕದಲ್ಲಿರೋದು ತನ್ನ ಮಗನೇ ಅಂತ gowtham ಅವ್ರಿಗೆ ತಾನೇ ಇರೋದಿಲ್ಲ. ಆಗ ಆಕಾಶ್ ಅವರು, ಅಂಕಲ್ ಅಂಕಲ್ ಇಲ್ಲೇ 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 ಡ್ರಾಪ್ ಮಾಡಿ ಅಂಕಲ್, ಇಲ್ಲೇ ಸ್ಕೂಲು, ನಮ್ಮ ಸ್ಕೂಲು ಇದೆ ಅಂಕಲ್, thanks uncle ಅಂತ ಹೇಳ್ಬಿಟ್ಟು ಆಕಾಶ್ ಅವರು ಅಲ್ಲಿಂದ ಇಳಿತಾರೆ. ಆಗ gowtham ಅವ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇದೇ ಊರಲ್ಲಿ ನಮ್ಮ bhoomika ಅವರು ಕೂಡ ಸಿಕ್ಬಿಟ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ ದೇವ್ರೇ. ಆಗ gowtham ಅವರು, ನಾನು ಚಿಕ್ಕ ವಯಸ್ಸಿನಲ್ಲಿ ಹೇಗಿದ್ನೋ ಅದೇ ಥರ ಇವನು ಇದ್ದಾನಲ್ವಾ ಅಂತ ಮನಸ್ಸಿನಲ್ಲೇ ಅನ್ಕೊತಾ ಇರ್ತಾರೆ. ಮಲ್ಲಿ ಅವರು ಈ ಕಡೆ ಬರ್ತಾ ಇರ್ತಾರೆ. ಆಗ gowtham ಅವ್ರನ್ನ ನೋಡೇ ಬಿಡ್ತಾರೆ. ಆಗ ಮಲ್ಲಿಗೆ ಶಾಕ್ ಆಗುತ್ತೆ, gowtham ಅಣ್ಣ ಕುಶಾಲನಗರದಲ್ಲಿ ಏನ್ ಮಾಡ್ತಿದ್ದಾರೆ, ಅಷ್ಟಕ್ಕೂ ಇವರು ಡ್ರೈವರ್ ಡ್ರೆಸ್ ಏನಕ್ಕೆ ಹಾಕೊಂಡಿದ್ದಾರೆ, ಅಷ್ಟಕ್ಕೂ ಇವರಲ್ಲಿ ಏನಕ್ಕೆ ಬಂದಿದ್ದಾರೆ, ನನಗೆ ನಂಬೋದಕ್ಕೆ ಆಗ್ತಿಲ್ಲ ಅಂತ ಅನ್ಕೊಂತಾರೆ. ಖಂಡಿತವಾಗ್ಲೂ ನಾವು ಮುಂದಿನ ಸಂಚಿಕೆಯಲ್ಲಿ ಮಲ್ಲಿ ಅವರು ಹೋಗ್ಬಿಟ್ಟು gowtham ಅವ್ರ ಹತ್ರ ಎಲ್ಲ ವಿಷಯನ ಮಾತಾಡ್ತಾರ, ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಅವರು ಆದಷ್ಟು ಬೇಗ ಸಿಗ್ಬೇಕಾ gowtham ಅವ್ರಿಗೆ, ಅಥವಾ ಮಲ್ಲಿ ಅವರು ಎಲ್ಲ ವಿಷಯ ಹೋಗಿ gowtham ಅವ್ರ ಹತ್ರ ಮಾತಾಡ್ತಾರಾ? Thank you for watching.